ಸಹಪಾಠಿಗಳೇ ಇಲ್ಲಿ ನೆರೆದಿರುವ ಗ್ರಾಮಸ್ಥರೇ ಹಾಗೂ ಹಿರಿಯರೇ ನಿಮಗೆಲ್ಲರಿಗೂ ಇಂದು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ ಈ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ಒಂದೆರಡು ಮಾತುಗಳನ್ನ ಬಯಸುತ್ತೇನೆ ಪ್ರಾಚೀನವ ತಿಕ್ಕಿ ತೊಳೆ ವರ್ತಮಾನ ಜೀವಕಳೆ ಉಕ್ಕೇರಲಿ ಬಾಳ ಹೊಳೆ ಆ ಭವಿಷ್ಯದೊಳಗಿಗೆ ಮೈ ತೊಡವಿದೆ ಮೂಕ ಜನ ಕೈ ಹಿಡಿ ಹಿಡಿ ಜನ ಕ್ಷಣ ಎಲ್ಲ ಗುಣ ಆ ಸಮೃದ್ಧ ಬಾಳಿಗೆ ಎಂಬ ಕವನದ ಆಶಯದಂತೆ ಭಾರತ ದೇಶವು ಇಂಗ್ಲಿಷರು ಪೋರ್ಚುಗೀಸರು ಫ್ರೆಂಚರು ಡಚ್ರ ಎಷ್ಟಿಗೆ ನೇರವಾಗಿ ಮತ್ರವಾಗಿ ಸಾಹಸದಿಂದಲೂ ನಿರುಪಮ ಸಾಹಸದಿಂದಲೂ ಶ್ರೇಷ್ಠತರವಾದ ನಮ್ಮ ಭಾರತ ದೇಶವನ್ನ ನೂರಾರು ವರ್ಷಗಳ ಕಾಲ ಆಡಿದರು ಆದರೂ ಸಹ ನಮ್ಮ ಭಾರತ ದೇಶದ ದೂರದೃಷ್ಟಿ ನಾಯಕರಾದ ಗಾಂಧೀಜಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಭಗತ್ ಸಿಂಗ್ ಸುಭಾಷ್ ಚಂದ್ರ ಬೋಸ್ ನಾನಾ ಲಕ್ಷ್ಮತ್ ರಾಯ್ ಬಾಲ್ ಗಂಗಾಧರ್ ತಿಲಕ್ ಬಿಪಿನ್ ಚಂದ್ರ ಹೀಗೆ ಆ ಗಣಿತ ಅನಾಮಿಕ ಸ್ವಾತಂತ್ರ್ಯ ಈ ಚಕ್ರಗಳಲ್ಲಿ ನಾವು ತಾಯಿ ಆದರೂ ಸಹ ದೇಶದಲ್ಲಿ ಕೆಲವು ಪ್ರದೇಶವು ಉತ್ತಮವಾಗುತ್ತಿದೆ ಅವುಗಳಲ್ಲಿ ಸೋಕುವ ನಾವು ನಮ್ಮೆಲ್ಲರ ಹೃದಯಗಳನ್ನ ಪಕ್ವಗೊಳಿಸೋಣ ಆಶಾವಾದವೇ ಆತ್ಮವಿಶ್ವಾಸಕ್ಕೆ ಆಹಾರ ಒಂದು ಕಡೆ ಆಶಾವಾದಿ ಹೇಳ್ತಾನೆ ಇಷ್ಟೊಂದು ಮುಳ್ಳುಗಳ ಮಧ್ಯೆ ಎಷ್ಟೊಂದು ಸೊಗಸಾದ ಹೂವಿದೆಯಲ್ಲ ಎಂದು ಖುಷಿ ಪಡುತ್ತಾನೆ ಆದ್ರೆ ನಿರಾಶಾವಾದಿಯು ಎಷ್ಟೊಂದು ಮುಳ್ಳುಗಳ ಮಧ್ಯೆ ಇಷ್ಟೊಂದು ಸೊಗಸಾದ ಹೂವಿದೆಯಲ್ಲ ಎಂದು ಪರಗುತ್ತಾನೆ ಹಾಗೆ ಸಣ್ಣ ದೇಶದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ವಜ್ರಕ್ಕೂ ದುಕ್ಕು ಹಿಡಿದರೆ ಹೇಗಯ್ಯ ಬೇರೆ ಕಟ್ಟಿಗೆ ಬರಲೆ ಹತ್ತುವುದು ತೇವಿಗೂ ಹೊರಲೆ ಹತ್ತಿದರೆ ಹೇಗಯ್ಯ ಸ್ವತಂತ್ರ ದೊಡ್ಡರು ಅಟ್ಟ ಹಾದಿ ಹಿಡಿದ್ರೂ ದೊಡ್ಡವರು ಅಡ್ಡ ಹಾದಿ ಹಿಡಿದ